ನಮಸ್ತೆ ಸ್ನೇಹಿತರೆ, K L N trending ಅಪ್ಡೇಟ್ಸ್ಗೆ ಸ್ವಾಗತ ಸುಸ್ವಾಗತ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರ ಶಾಕ್ ಕೊಟ್ಟಿದೆ. ಅದ್ಯಾಕೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ನಿಮ್ಮ ನಂದಿನಿ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸಿ ಎಸ್ ವಾಟರ್ ಸಪ್ಲೈ ನಮ್ಮಲ್ಲಿ ಶುದ್ಧ ಕುಡಿಯುವ ನೀರಿನ ಇಪ್ಪತ್ತು ಲೀಟರ್ ಕ್ಯಾನ್ಗಳು ಒಂದು ಲೀಟರ್, ಎರಡು ಲೀಟರ್, ಐದು ಲೀಟರ್ ಹಾಗೂ ಐನೂರು ಎಂ ಎಲ್, ಇನ್ನೂರ ಐವತ್ತು ಎಂ ಎಲ್ನ ಬಿಸ್ಲೆರಿ ಮತ್ತು ಸಿಗ್ನೇಚರ್ ನೀರಿನ ಬಾಟಲಿಗಳು ದೊರೆಯುತ್ತವೆ. ಅಂಗಡಿಗಳು, ಹೋಟೆಲ್ಗಳು, ಮದುವೆ ಶುಭ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಸರಬರಾಜು ಮಾಡಲಾಗುವುದು. ಅಲ್ಲದೆ ಮಹೀಂದ್ರಾ ಸುಪ್ರೋ ಎಕ್ಸೆಲ್ ವಾಹನವು ಬಾಡಿಗೆಗೆ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four eight two three six eight four five seven, nine double four nine eight two three one double seven. ರಾಜ್ಯದಲ್ಲಿ ದುಬಾರಿ ಶಿಕ್ಷಣ ಆಗೋಗಿದೆ. ಎಸ್ಎಸ್ಎಲ್ಸಿ ಪರೀಕ್ಷಾ ಶುಲ್ಕ ಹೆಚ್ಚಿಸಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಅದು ಎಷ್ಟು ಗೊತ್ತಾ? ಈ ಹಿಂದೆ ಪರೀಕ್ಷಾ ಶುಲ್ಕ ಏನಿತ್ತು ಅದಕ್ಕೆ ಶೇಕಡ ಐದರಷ್ಟು ಮೊತ್ತವನ್ನು ಏರಿಕೆ ಮಾಡಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಆದೇಶ ಹೊರಡಿಸಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪರೀಕ್ಷಾ ಶುಲ್ಕವನ್ನು ಶೇಕಡ ಐದರಷ್ಟು ಏರಿಕೆ ಮಾಡಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಆದೇಶ ಹೊರಡಿಸಲಾಗಿದೆ. ಅದರನ್ವಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯಲಿರುವ ಎಲ್ಲ ಪರೀಕ್ಷೆಗಳಿಗೆ ಪ್ರಸ್ತುತ ಇರುವ ದರಕ್ಕೆ ಶೇಕಡ ಐದರಷ್ಟು ಸೇರಿಸಿ ಶುಲ್ಕ ವಿಧಿಸಲಾಗುತ್ತದೆ ಎಂದು ಆದೇಶದಲ್ಲಿ ತಿಳಿಸಲಾಗಿದೆ. ಅದರಲ್ಲಿ ಏನೆಲ್ಲ ಮಾಹಿತಿ ಇದೆ ಅಂತ ತಿಳ್ಕೊಳ್ಳೋದಾದ್ರೆ, ಪ್ರಥಮ ಬಾರಿ ಹಾಜರಾಗುವ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಶುಲ್ಕ ಆರುನೂರ ಎಪ್ಪತ್ತಾರು ರೂಪಾಯಿನಿಂದ ಏಳುನೂರ ಹತ್ತು ರೂಪಾಯಿಗೆ ಹೆಚ್ಚಳವಾಗಿದೆ. ಹೊಸದಾಗಿ ನೋಂದಣಿಯಾಗುವ ಖಾಸಗಿ ಅಭ್ಯರ್ಥಿಗಳ ನೋಂದಣಿ ಶುಲ್ಕ ಹಾಗೂ ಅರ್ಜಿ ಶುಲ್ಕ ಇನ್ನೂರ ಮೂವತ್ತಾರರಿಂದ ಇನ್ನೂರ ನಲವತ್ತೆಂಟು ರೂಪಾಯಿಗೆ ಹೆಚ್ಚಳ ಆಗಿದೆ. ಈಗಾಗಲೇ ಖಾಸಗಿ ಅಭ್ಯರ್ಥಿಯಾಗಿ ನೋಂದಣಿಯಾಗಿ ಪರೀಕ್ಷಾ ಶುಲ್ಕ ಪಾವತಿಸಿದ ಅಭ್ಯರ್ಥಿಗಳ ನೋಂದಣಿ ನವೀಕರಣ ಶುಲ್ಕ ಅರವತ್ತೊಂಬತ್ತು ರೂಪಾಯಿಯಿಂದ ಎಪ್ಪತ್ತೆರಡು ರೂಪಾಯಿಗೆ ಹೆಚ್ಚಳ ಆಗಿದೆ.
ಪುನರಾವರ್ತಿತ ಶಾಲಾ ಖಾಸಗಿ ಅಭ್ಯರ್ಥಿಗಳ ಪರೀಕ್ಷಾ ಶುಲ್ಕ ಅಂದ್ರೆ ಒಮ್ಮೆ ಫೈಲ್ ಆಗಿ ಮತ್ತೆ ಪರೀಕ್ಷೆ ಬರೀತಾರಲ್ಲ ಅವರು ಮತ್ತು ಡೈರೆಕ್ಟ್ ಎಕ್ಸಾಮ್ ಕಟ್ಟುವಂಥವರಿಗೆ ಒಂದು ವಿಷಯಕ್ಕೆ ನಾನ್ನೂರ ಇಪ್ಪತ್ತೇಳು ರೂಪಾಯಿನಿಂದ ನಾನ್ನೂರ ನಲವತ್ತೆಂಟು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಎರಡು ವಿಷಯಕ್ಕೆ ಐನೂರ ಮೂವತ್ತೆರಡು ರೂಪಾಯಿಯಿಂದ ಐನೂರ ಐವತ್ತೊಂಬತ್ತು ರೂಪಾಯಿಗೆ ಹೆಚ್ಚಿಸಲಾಗಿದೆ. ಮೂರು ಮತ್ತು ಮೂರಕ್ಕಿಂತ ಜಾಸ್ತಿ ವಿಷಯಗಳಿಗೆ ಏಳುನೂರ ಹದಿನಾರು ರೂಪಾಯಿಯಿಂದ ಏಳುನೂರ ಐವತ್ತೆರಡು ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ವಿಡಿಯೋಗೆ ಲೈಕ್ ಕೊಡಿ. ಇಂತಹ ವಿಷಯಗಳು ತಮ್ಮಲ್ಲೂ ಇದ್ರೆ ಕಾಮೆಂಟ್ ಮೂಲಕ ತಿಳಿಸಿ, ಅಥವಾ ನಮ್ಮ ಚಾನೆಲ್ನ ವಾಟ್ಸಪ್ ಸಂಖ್ಯೆ eight zero five zero eight zero one two zero ಫೋರ್ಗೆ ಕಳುಹಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.